Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಒಂದು ಇನ್ಫಾರ್ಮೇಶನ್ ಅನ್ನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಲ್ಲರೂ ತುಂಬಾ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಾ ಇರ್ತೀರಾ. ಯಾವ ಅಮೌಂಟ್ ಇದು, ಎಷ್ಟು ಬಂದಿದೆ, ನಮ್ಗೆ ಇನ್ನೂ ಬಂದಿಲ್ವಲ್ಲ, ಯಾವ ಅಮೌಂಟು ಅಂತ ನಿಮ್ಗೂ ಕೂಡ ತುಂಬಾ ಕ್ಯೂರಿಯಾಸಿಟಿ ಇರುತ್ತೆ. ಆ ಒಂದು ಕ್ಯೂರಿಯಾಸಿಟಿಯನ್ನ ಇವತ್ತು ನಿಮ್ ಜೊತೆ ನಾನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಯಾವ ಅಮೌಂಟ್ ಇದು, ಎಷ್ಟು ಬಂದಿದೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಈಗ ಆಲ್ರೆಡಿ ರೇಷನ್ ಅನ್ನು ಕೂಡ ಹತ್ತು ಕೆಜಿಯನ್ನ ಕೊಡ್ತಾರೆ ಅಂತ ಎಲ್ಲ ಒಂದು ಚಾನೆಲ್ ಗಳಲ್ಲೂ ಕೂಡ ವರದಿಯನ್ನ ಮಾಡ್ತಾ ಇದ್ರು. ಬಟ್ ಈ ತಿಂಗಳು ರೇಷನ್ ಅನ್ನ ಎಷ್ಟು ಕೊಟ್ಟಿದ್ದಾರೆ, ನಾವೆಷ್ಟು ರಿಸೀವ್ ಮಾಡ್ಕೊಂಡಿದೀವಿ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ ಸರಿಯಾದ ಇನ್ಫಾರ್ಮೇಶನ್ ಅನ್ನ ತಿಳ್ಕೊಳ್ಳಿ. ಹಾಗೆ ಯಾರಾದ್ರೂ ಹೊಸದಾಗಿ ಚಾನಲ್ಗೆ ವಿಸಿಟ್ ಆಗಿದ್ರೆ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಾಚ್ ಮಾಡ್ತಾ ಇದ್ರೆ ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅನ್ ಆಪ್ಷನ್ ಸೆಲೆಕ್ಟ್ ಮಾಡೋದ್ರಿಂದ ನಾವು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಅಷ್ಟೇ ಅಲ್ಲದೆ ಚಾನೆಲ್ ನಲ್ಲೂ ಕೂಡ ಬೇರೆ ಬೇರೆ ತರದ ವಿಡಿಯೋಸ್ಗಳು ಕೂಡ ಇದೆ. ಆ ಎಲ್ಲಾ ವಿಡಿಯೋಸ್ಗಳು ನಿಮ್ಗೂ ಕೂಡ ಇಷ್ಟ ಆಗತ್ತೆ ಅಂತ ತಿಳ್ಕೊಂಡಿದೀನಿ. ಆ ವಿಡಿಯೋಸ್ಗಳನ್ನು ಕೂಡ ಫ್ರೀ ಆದಾಗ ಒಂದ್ಸಲ ಚೆಕ್ ಮಾಡಿ. ಸೊ ಬನ್ನಿ, ತಡ ಮಾಡದೆ ಇವತ್ತಿನ ವಿಡಿಯೋ ಕೂಡ ಶುರು ಮಾಡ್ಬಿಡೋಣ. ಫಸ್ಟ್ ನಿಮ್ಗೆ ಈ ತಿಂಗಳು ರೇಷನ್ ಅನ್ನು ಎಷ್ಟು ರಿಸೀವ್ ಮಾಡ್ಕೊಂಡಿದೀವಿ ಅಂತ ಹೇಳ್ತೀನಿ. ಈ ಒಂದು ರೇಷನ್ ಅನ್ನು ಕೂಡ ರಿಸೀವ್ ಮಾಡ್ಕೊಂಡಿದೀವಿ. ಬಟ್ ಈ ತಿಂಗಳು ಎಷ್ಟು ಕೆಜಿ ಅಕ್ಕಿಯನ್ನ ಕೊಟ್ಟಿದ್ದಾರೆ ಅಂದ್ರೆ ಒಬ್ಬ ಸದಸ್ಯರಿಗೆ ಎಷ್ಟು ಕೆಜಿ ಅಕ್ಕಿಯನ್ನ ಕೊಟ್ಟಿದ್ದಾರೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆಲ್ರೆಡಿ ಮೀಡಿಯಾಗಳಲ್ಲೂ ಕೂಡ ತುಂಬಾ ವರದಿಯನ್ನ ಮಾಡ್ತಾ ಇದ್ರು. ಈ ತಿಂಗಳಿಂದ ಒಬ್ಬ ಸದಸ್ಯರಿಗೆ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಅನ್ನಭಾಗ್ಯ ಯೋಜನೆ ಅಡಿ ಮಂತ್ಲಿ ಮಂತ್ಲಿ ರೇಷನ್ ಅಮೌಂಟ್ ಕೂಡ ಹಾಕ್ತಾ ಇದ್ರಲ್ವಾ, ಬಟ್ ಈ ತಿಂಗಳು ಇನ್ನೂ ರಿಸೀವ್ ಮಾಡ್ಕೊಂಡಿಲ್ಲ. ಹಾಗೇನೆ ಈ ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಅನ್ನಭಾಗ್ಯ ಯೋಜನೆ ಅಡಿ ರೇಷನ್ ಅಮೌಂಟ್ ಅನ್ನ ಕೊಟ್ಟು ಐದೈದು ಸರ್ಕಾರದಿಂದ ಕೊಡ್ತಾ ಇರುವಂತ ಐದೈದು ಕೆಜಿ ಅಕ್ಕಿಯನ್ನ ವಿತರಣೆ ಮಾಡ್ತಾ ಇದಾರಲ್ವಾ, ಆಸ್ ಯೂಶುವಲ್ ಇಂದಿನಂತೆಯೇ ಐದೈದು ಕೆಜಿ ಅಕ್ಕಿಯನ್ನ ರಿಸೀವ್ ಮಾಡ್ಕೊಂಡಿದೀವಿ. ಅಂದ್ರೆ ಒಬ್ಬ ಸದಸ್ಯರಿಗೆ ಐದೈದು ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ರಲ್ವಾ, ಅಷ್ಟೇ ಕೆಜಿ ಅಕ್ಕಿಯನ್ನ ತಲಾ ಒಬ್ಬ ಸದಸ್ಯರಿಗೂ ಕೂಡ ಈ ತಿಂಗಳು ಕೂಡ ಕೊಟ್ಟಿದ್ದಾರೆ. ಯಾವುದೇ ರೀತಿ ಎಕ್ಸ್ಟ್ರಾ ಅಕ್ಕಿ ಏನ್ ಕೊಟ್ಟಿಲ್ಲ. ಎಷ್ಟೋ ಒಂದು ಚಾನೆಲ್ಗಳಲ್ಲೂ ಕೂಡ ಹೇಳ್ತಾ ಇದ್ರು ಈ ತಿಂಗಳಿಂದ ರೇಷನ್ ಅನ್ನ ಹತ್ತು ಕೆಜಿಯನ್ನ ಕೊಡ್ತಾರೆ ಅಂತ. ಖಂಡಿತ ಇಲ್ಲ. ನಾನು ಕೂಡ ರೇಷನ್ ಅಂಗಡಿಯಲ್ಲಿ ಹೋದಾಗ ವಿಚಾರಿಸ್ದೆ, ನೆಕ್ಸ್ಟ್ ಮಂತ್ ಇಂದ ಕೊಡ್ತೀನಿ ಅಂತ ಏನು ಹೇಳ್ತಾ ಇದ್ದಾರೆ, ನೋಡೋಣ ಅಂತ ಹೇಳಿದ್ರು. ಬಟ್ ಈ ತಿಂಗಳು ಕೊಟ್ಟಿರುವಂತಹ ಅಕ್ಕಿ ಬಂದು ತಲಾ ಒಬ್ಬ ಸದಸ್ಯರಿಗೆ ಐದು ಕೆಜಿ ಅಕ್ಕಿಯನ್ನ ವಿತರಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಒಂದು ಅನ್ನಭಾಗ್ಯ ಯೋಜನೆ ಅಡಿ ಹಣವನ್ನ ಜಮಾ ಮಾಡ್ತಾ ಇದ್ರಲ್ವಾ, ಅದು ಕೂಡ ಈ ತಿಂಗಳು ಬಂದಿಲ್ಲ. ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಮಹಿಳೆಯರ ಅಚ್ಚುಮೆಚ್ಚು ಅಂತಾನೆ ಹೇಳ್ಬೋದಾದಂತಹ ಮಂತ್ಲಿ ಮಂತ್ಲಿ ಎರಡೆರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣ ಬರ್ತಾ ಇತ್ತಲ್ವಾ, ಅದು ಕೂಡ ಬಂದಿಲ್ಲ. ಬಂದ ತಕ್ಷಣ ಅದು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಎಷ್ಟೋ ಜನ ತುಂಬಾ ಕಾತುರತೆಯಿಂದ ಕಾಯ್ತಾ ಇದ್ದಾರೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಬೇರೆ ಜಿಲ್ಲೆಗಳಿಗೆಲ್ಲ ಜಮಾ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಬಟ್ ನಮ್ಮ ಒಂದು ಜಿಲ್ಲೆಗೆ ಇನ್ನೂ ರಿಸೀವ್ ಮಾಡ್ಕೊಂಡಿಲ್ಲ. ಅಂದ್ರೆ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಇನ್ನೂ ಜಮಾ ಆಗಿಲ್ಲ. ಬೇರೆ ಯಾರಿಗಾದ್ರೂ ಜಮಾ ಆಗಿದ್ರೆ ಅವರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬೇರೆಯವ್ರಿಗೂ ಕೂಡ ಈ ಒಂದು ಜಿಲ್ಲೆಗಳಿಗೆ ಬಂದಿದೆ, ಇಂಥವ್ರಿಗೆ ಬಂದಿದೆಯಲ್ಲ, ನಮಗೂ ಬರ್ಬೋದು ಮುಂದಕ್ಕೆ ಅನ್ನೋ ಒಂದು ಸಮಾಧಾನವನ್ನು ಕೂಡ ಮಾಡ್ಕೊಳ್ತಾರೆ. ಮಾಧ್ಯಮಗಳ ಮೂಲಕ ಕೂಡ ವರದಿಯನ್ನ ಮಾಡಿದ್ರು, ಈ ಒಂದು ಗೃಹಲಕ್ಷ್ಮಿ ಹಣವನ್ನ ಈ ಒಂದು ಮಂತ್ ಎಂಡಿಂಗ್ ತನಕ ಎಲ್ಲರ ಖಾತೆಗೆ ಜಮಾವನ್ನ ಮಾಡ್ತೀವಿ ಅಂತ. ಬಟ್ ಇನ್ನೇನ್ ಮಂತ್ ಎಂಡಿಂಗ್ ಕೂಡ ಆಯ್ತು, ಬಟ್ ಇನ್ನ ಎಷ್ಟೋ ಜನರ ಖಾತೆಗೆ ಈ ಒಂದು ಗೃಹಲಕ್ಷ್ಮಿ ಹಣ ಬಂದಿಲ್ಲ. ಈ ತಿಂಗಳು ಕಳೆದು ನೆಕ್ಸ್ಟ್ ತಿಂಗಳು ಬಂದ್ರೆ ಇನ್ನು ಎಷ್ಟು ಕಂತುಗಳ ಹಣವನ್ನ ನಾವು ರಿಸೀವ್ ಮಾಡ್ಕೊಳ್ಬೇಕಾಗತ್ತೆ, ಎಷ್ಟು ಕಂತಿನ ಹಣವನ್ನ ಪೆಂಡಿಂಗ್ ಇಟ್ಟಿದ್ದಾರೆ, ಬರುತ್ತೋ ಇಲ್ವೋ ಅನ್ನೋದೇ ಎಷ್ಟೋ ಜನಕ್ಕೆ ಇನ್ನ ಡೌಟ್. ಮೇಲಷ್ಟೇ ಅವರವರ ಅಕೌಂಟ್ಗೆ ಹಣ ಬಂತು ಅಂತ ತಿಳ್ಕೊಳ್ಬೇಕು. ಅಷ್ಟೇ ಅಲ್ಲದೆ ಇವಾಗ ಬಂದಿರುವಂತ ಹಣ ಯಾವ್ದು, ಗೃಹಲಕ್ಷ್ಮಿ ಹಣನೂ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ, ಹಾಗಾದ್ರೆ ಬಂದಿರುವಂತ ಹಣ ಯಾವ್ದು ಅಂತ ಹೇಳಿದ್ರೆ ನಮ್ಮ ಕೇಂದ್ರ ಸರ್ಕಾರದ ಯೋಜನೆಯಾದಂತಹ ರೈತರ ಅಚ್ಚುಮೆಚ್ಚಿನ ಯೋಜನೆ ಅಂತಾನೆ ಹೇಳ್ಬೋದು. ಯಾವ ದುಡ್ಡು ಬರುತ್ತೋ ಇಲ್ವೋ ಅದನ್ನಂತೂ ನಂಬ್ಕೊಳ್ಳೋದಿಲ್ಲ. ಬಟ್ ಪಿ ಎಂ ಕಿಸಾನ್ ಸಮ್ಮಾನ್ ಈ ಒಂದು ಯೋಜನೆಯಲ್ಲಿ ರೈತರಿಗೆ ಬರ್ತಾ ಇರುವಂತ ಅಮೌಂಟ್ ಅನ್ನ ಯಾವುದೇ ಕಾರಣಕ್ಕೂ ವಿಳಂಬ ಮಾಡೋದಿಲ್ಲ, ಯಾವುದೇ ಕಾರಣಕ್ಕೂ ಕೇಳಿಸ್ಕೊಳ್ಳೋದು ಇಲ್ಲ, ಅವರೇ ಕೂಡ ಹಾಕ್ತಾ ಇರ್ತಾರೆ. ಈ ಒಂದು ಯೋಜನೆಯಲ್ಲಿ ಯಾವುದೇ ರೀತಿಯ ಹಣವನ್ನು ಕೂಡ ಪೆಂಡಿಂಗ್ ಇಟ್ಕೊಂಡು ಇಲ್ಲ. ಸರಿಯಾದ ಸಮಯಕ್ಕೆ ಅವರವರ ಖಾತೆಗೆ ಹಣ ಕೂಡ ಜಮಾ ಮಾಡ್ತಾನೆ ಇದ್ದಾರೆ. ಈ ಒಂದು ಯೋಜನೆಯಲ್ಲಿ ಎರಡು ಮಾತಿಲ್ಲ. ಹಣವನ್ನ ಜಮಾ ಮಾಡುವ ಟೈಮ್ ಬಂದಾಗ ಎಲ್ಲರ ಖಾತೆಗೂ ಕೂಡ ಜಮಾ ಮಾಡ್ತಾನೆ ಬಂದಿದ್ದಾರೆ. ನಮ್ಮ ಖಾತೆಗೂ ಕೂಡ ಅಷ್ಟೇನೆ ಈ ಒಂದು ಯೋಜನೆಯಲ್ಲಿ ಈ ಒಂದು ಹಣವನ್ನ ಜಮಾ ಮಾಡ್ತಾನೆ ಬಂದಿದ್ದಾರೆ. ಜಮಾ ಆಗಿರುವಂತಹ ಒಂದು ಅಮೌಂಟ್ ಅನ್ನು ಕೂಡ ನಾವು ಕೂಡ ರಿಸೀವ್ ಮಾಡ್ಕೊಂಡಿದೀವಿ, ನೋಡ್ತಾ ಇರ್ಬೋದು. ಅಮೌಂಟ್ ಅನ್ನು ಕೂಡ ನಾವು ಕೂಡ ಡ್ರಾ ಮಾಡ್ಕೊಂಡ್ ಬಂದಿದೀವಿ. ಬಟ್ ಗೃಹಲಕ್ಷ್ಮಿಯ ಹಣ ಎಷ್ಟೋ ಜನರಿಗೆ ಡಿಸೆಂಬರ್, ಜನವರಿ, ಫೆಬ್ರವರಿ, ಇನ್ನೇನ್ ಫೆಬ್ರವರಿನೂ ಕಂಪ್ಲೀಟ್ ಆಗಿ ಮಾರ್ಚ್ ಆಗ್ತಾ ಬಂತು. ಇನ್ನು ನಾಲ್ಕು ಕಂತುಗಳ ಹಣವನ್ನ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಬರ್ತಾ ಇರುವಂತದ್ದು ಮಾರ್ಚ್ ಕೂಡ, ಅದರಲ್ಲೂ ಕೂಡ ಪೆಂಡಿಂಗ್ ಆದ್ರೆ ನಾಲ್ಕು ಕಂತುಗಳು ಕೂಡ ಪೆಂಡಿಂಗ್ ಆಗುತ್ತೆ. ಆ ಒಂದು ಹಣ ಕೂಡ ಜಮಾ ಆಗಿಲ್ಲ. ಬಟ್ ಈ ತಿಂಗಳಲ್ಲೇ ಬೇರೆಯವರ ಖಾತೆಗೂ ಕೂಡ ಗೃಹಲಕ್ಷ್ಮಿ ಹಣವನ್ನ ಜಮಾ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬೇರೆಯವರ ಖಾತೆಗಳಿಗೂ ಕೂಡ ರಿಸೀವ್ ಮಾಡ್ಕೊಂಡಿರ್ಬೋದು. ಬೇರೆ ಯಾರಾದ್ರೂ ಅವರ ಖಾತೆಗೆ ರಿಸೀವ್ ಮಾಡ್ಕೊಂಡಿದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ಒಂದು ಗೃಹಲಕ್ಷ್ಮಿ ಹಣವು ಕೂಡ ಬರುತ್ತೆ, ಬಟ್ ವಿಳಂಬ ಆಗಿದೆ ಅಷ್ಟೇ. ಇತ್ತೀಚೆಗೆ ಅಷ್ಟೇ ತುಂಬಾ ಪೆಂಡಿಂಗ್ ಹಣವನ್ನ ಇಟ್ಕೊಂಡಿರೋದು. ಮೊದ್ಲೆಲ್ಲ ತಿಂಗಳಿಗೆ ಗೃಹಲಕ್ಷ್ಮಿ ಹಣ ಕೂಡ ಕರೆಕ್ಟ್ ಆದ ಟೈಮ್ಗೆ ಜಮಾ ಕೂಡ ಆಗ್ತಾ ಇತ್ತು. ಬಟ್ ಇತ್ತೀಚೆಗೆ ಅಂದ್ರೆ ಡಿಸೆಂಬರ್ ಜನವರಿಯಿಂದಾನೇ ತುಂಬಾನೇ ಪೆಂಡಿಂಗ್ ಆದಂತ ಹಣವನ್ನ ಜಮಾ ಮಾಡದೆ ತುಂಬಾನೇ ಸಮಸ್ಯೆಗಳು ಕೂಡ ಆಗಿದೆ. ಸೊ ಇವತ್ತಿನ ಈ ಒಂದು ಇನ್ಫಾರ್ಮೇಶನ್ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಗೆ ನಾನು ಮತ್ತೆ ಸಿಗ್ತೀನಿ. Thanks for watching.